ಹಾಯ್, ಹಲೋ, ನಮಸ್ಕಾರ friends, welcome to my channel. ಇವತ್ತು ನಾನು ನೋಡ್ತಾ ಇರ್ಬೋದು ನಿಮಗೆ ಬೆಳ್ಳುಳ್ಳಿಯಿಂದ ಒಂದು ಖಡಕ್ ಖಾರದ ಪುಡಿಯನ್ನು ಮಾಡೋದು ಹೇಗೆ ಅಂತೇಳಿ ಹೇಳ್ತಾ ಇದ್ದೇನೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್. ವಿತೌಟ್ ಎನಿ ಪಲ್ಯ ನಾವು ಇದನ್ನು ಬಿಸಿ ರೊಟ್ಟಿಗೆ ಆಗಿರ್ಬೋದು ಅಥವಾ ಬಿಸಿ ಅನ್ನಕ್ಕೆ, ಚಪಾತಿಗೆ ತುಂಬಾ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಪುಡಿ ಅಂತ ಹೇಳ್ತೀವಿ ನಾವು ಇದನ್ನು. ಇವಾಗ ನೋಡಿ, ಬೆಳ್ಳುಳ್ಳಿ ನಾನು ಸ್ವಲ್ಪ ಮಿಕ್ಸ್ ಕರಿಬೇವು ಮಾಡಿದ್ದೀನಿ, ಸ್ವಲ್ಪ ಅದರಲ್ಲಿ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಇದು ಬಂದುಬಿಟ್ಟು ಖಾರದ ಪುಡಿ. ನಾವು ರೆಡಿಮೇಡಾಗಿ ತರಲ್ಲ, ಒಣಮೆಣಸಿನ್ಕಾಯನ್ನೇ ಸ್ವಲ್ಪ ಫ್ರೈ ಮಾಡಿ ಹುರಿದು ಅದಕ್ಕೆ ಜೀರಿಗೆ ಉಪ್ಪನ್ನು ಹಾಕಿ ಮಿಷನ್ಗೆ ಹಾಕ್ತೀವಿ. ಆ ಖಾರದ ಪುಡಿ. ಹಾಗೆಯೇ ಇನ್ನು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಹಸಿ ಕರಿಬೇವು. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಬೆಳ್ಳುಳ್ಳಿ ಎಷ್ಟು ಆರೋಗ್ಯಕ್ಕೆ ಉತ್ತಮ ಅಂದರೆ ಅಷ್ಟು ಬೆನಿಫಿಟ್ಸ್ ಇದೆ ಬೆಳ್ಳುಳ್ಳಿಗೆ. ಸೊ ನಾ ಬೆಳ್ಳುಳ್ಳಿಗಿರಷ್ಟು ಶಕ್ತಿವರ್ಧಕ ಮತ್ತೆದರಲ್ಲೂ ಇಲ್ಲ ಅನ್ಬೋದು. ಹಾಗೆ ನೋಡಿ, ಮಿಕ್ಸರ್ನಲ್ಲಿ ಹಾಕಿ ತರಿ ತರಿಯಾಗಿ ಒಂದು ಸಲ ಗ್ರೈಂಡ್ ಮಾಡ್ಕೊಬೇಕು. ಈ ಥರ ತರಿ ತರಿಯಾಗಿ ಬೆಳ್ಳುಳ್ಳಿನ ಸ್ವಲ್ಪ ಗ್ರೈಂಡ್ ಮಾಡ್ಕೊಬೇಕು. ಫಸ್ಟಿಗೆ ಏನು ಖಾರದ ಪುಡಿ ಹಾಕೋದಿಲ್ಲ, ಬರೀ ಬೆಳ್ಳುಳ್ಳಿ ಕರಿಬೇವನ್ನು ಹಾಕಿ ಸ್ವಲ್ಪ ಈ ರೀತಿಯಾಗಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಈಗ ಖಾರದ ಪುಡಿಯನ್ನು ಹಾಕ್ಕೊಳ್ಳಿ. ಅಂದಾಜಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಹಾಕಿ. ಇದು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಈ ಪುಡಿ. ನಿಮಗೆ ಖಾರ ಬೇ ಕಡಿಮೆ ಬೇಕಿತ್ತಂದರೆ ಸ್ವಲ್ಪ ಕೊಬ್ಬರಿ ಪುಡಿನೇ ಆ್ಯಡ್ ಮಾಡಬೇಕು. ಬಟ್ ನನ್ನ ಹಸ್ಬೆಂಡ್ಗೆ ಕೊಬ್ಬರಿ ಪುಡಿ ಅಷ್ಟು ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಬರೀ ಖಾರದ ಪುಡಿಯನ್ನೇ ಹಾಕ್ತೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಒಂದೆರಡು ಮೂರು ಸಲ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ನೋಡಿ, ಇನ್ನು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಒಂದು ಒಂದು ಟೇಬಲ್ ಸ್ಪೂನ್ ಸಾಕಾಗುತ್ತೆ. ನೋಡಿ, ಗರಿ ಮಿಕ್ಸರ್ ಆದಮೇಲೆ ಸ್ವಲ್ಪ ಉಂಡೆ ಉಂಡೆ ಆಗಿ ಆಗ್ತದೆ, ಯಾಕಂದರೆ ಬೆಳ್ಳುಳ್ಳಿ ಸ್ವಲ್ಪ ರಸ ಬಿಡ್ಲಕ್ಕೆ ಶುರು ಮಾಡಿರ್ತದೆ. ಸೊ ಹಾಗಾಗಿ ಈ ಥರ ಹಾಕಬೇಕು. ನಾವು ಇಲ್ಲಿ ಜೀರಿಗೆನ ಆ್ಯಡ್ ಮಾಡಿದ್ದೀನಿ, ಬಟ್ ಕಾಣಿಸ್ ಮಿಸ್ ಆಗಿದೆ ಅದು ಜೀರಿಗೆ. ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಸಲ ಆಗಿದೆ. ಮತ್ತು ಇನ್ನೊಂದು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು ಮತ್ತೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಖಾರ ಪುಡಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಖಾರ ಬೇಕು ಅನ್ನೋರು ಸ್ವಲ್ಪ ಮನೆಯಲ್ಲಿ ಅಡುಗೆ ಮಕ್ಕಳಿದ್ದಲ್ಲಿ ಅಂತೂ ಖಾರವನ್ನು ಸ್ವಲ್ಪ ಕಡಿಮೆನೇ ಮಾಡ್ತೀವಿ. ಹಾಗಾಗಿ ಗಂಡು ಮಕ್ಕಳಿಗೆ ಖಾರ ಬೇಕಿರುತ್ತೆ, ಸ್ವಲ್ಪ ಜಾಸ್ತಿ ಖಾರ ಇಷ್ಟಪಡೋರಿಗೆ ಕೂಡ ಈ ಪುಡಿ ಮಾಡಿಡೋದ್ರಿಂದ ಇದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ತನಕ ಬರುತ್ತೆ. ಎಷ್ಟು ದಿನ, ಒಂದು ತಿಂಗಳ ಕೂಡ ಸ್ಟೋರ್ ಮಾಡ್ಬೋದು, ಏನೇನೂ ಆಗಲ್ಲ.
ಜಾಸ್ತಿ ಬೇರೆ ಎಲ್ಲೆಲ್ಲ ಟ್ರಾವೆಲ್ ಮಾಡೋದಲ್ಲಿ ನಮಗೆ ಈ ಪುಡಿ ಒಯ್ದರೂ ಚೆನ್ನಾಗಿರುತ್ತೆ, ಕಂಪಲ್ಸರಿಯಾಗಿ ಇದು ಚೆನ್ನಾಗಿರುತ್ತೆ. ಇದಕ್ಕೆ ಮೇಲೆ ಒಗ್ಗರಣೆಯನ್ನು ಕೊಡಬೇಕು. ಫೈ ಜೀರಿಗೆ ಸಾಸಿವೆ ಹಾಕಿದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಕಾದ ಅಂಚಿನಲ್ಲಿ ಜೀರಿಗೆ ಸಾಸಿವೆ ಹಾಕಿ ಈ ಥರ ಅದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಬೇಕು ನೋಡಿ. ಇಷ್ಟು ಚೆನ್ನಾಗಿದೆ. ನೀವು ಮನೆಯಲ್ಲಿ ಇದನ್ನು ಮಾಡಿ ನೋಡಿ, ಓಕೆನಾ? Thank you for watching.